ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಅತಿಕಾಯನ ವಧೆ ಎಂಬ ಎಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದೇವದಾನವಾದಿಗಳ ಗರ್ವವನ್ನು ಅಡಗಿಸಿದ್ದ ಅತಿಕಾಯನು ಕಪಿ ಬಲದಿಂದ ತನ್ನ ರಾಕ್ಷಸ ಬಲವು ಹತವಾದುದನ್ನು, ದೇವಾಂತಕ ನರಾಂತಕಾದಿಗಳು ಲೋಕಾಂತರವನ್ನೈದಿದ್ದನ್ನು ಕಂಡು ಬ್ರಹ್ಮದೇವನಿಂದ ವರವನ್ನು ಪಡೆದ ಗರ್ವದಿಂದ ತನ್ನ ಹೆಸರು ಹೇಳಿ ಬೊಬ್ಬಿಟ್ಟು ಕೂಗುತ್ತಾ ಬಿಲ್ಲನ್ನು ಝೇಂಕರಿಸಿ ಯುದ್ಧಭೂಮಿಯಲ್ಲಿ ನುಗ್ಗಿದನು. ಕಪಿನಾಯಕರು ಪರ್ವತಾಕಾರವಾದ ಶರೀರವುಳ್ಳ ಅತಿಕಾಯನನ್ನು ಕಂಡು ಕುಂಭಕರ್ಣನು ಪುನಃ ಬಂದನೋ ಎಂದು ಭಯಪಟ್ಟು ಒಬ್ಬರ ಕೈಯನ್ನೊಬ್ಬರು ಹಿಡಿದುಕೊಂಡು ತ್ರಿವಿಕ್ರಮಾವತಾರದಲ್ಲಿ ಬೆಳೆಯುತ್ತಿದ್ದ ನಾರಾಯಣನನ್ನು ಕಂಡು ದಾನವರು ಓಡಿದಂತೆ ಓಡುತ್ತಾ ಶ್ರೀರಾಮನನ್ನು ಶರಣು ಹೊಕ್ಕರು. ಆಮೇಲೆ ಶ್ರೀರಾಮನು ಮಹಾಬಲವಂತನಾದ ಅತಿಕಾಯನನ್ನು ದೂರದಲ್ಲೇ ಕಂಡು ವಿಸ್ಮಿತನಾದನು. ಓಡುತ್ತಿದ್ದ ಕಪಿನಾಯಕರಿಗೆ ಅಭಯವನ್ನು ಕೊಟ್ಟು ನಿಲ್ಲಿಸಿ ತನ್ನ ಸಮೀಪದಲ್ಲಿದ್ದ ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ಪರ್ವತಾಕಾರವಾದ ಶರೀರವುಳ್ಳ ಇವನು ಯಾರು? ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಬಿಲ್ಲು ಬಾಣಗಳನ್ನು ಧರಿಸಿಕೊಂಡಿದ್ದಾನೆ. ಸಾವಿರ ಕುದುರೆಗಳಿಂದ ಸಜ್ಜು ಮಾಡಲ್ಪಟ್ಟ ವಿಶಾಲವಾದ ರಥದ ಮೇಲೆ ಕುಳಿತುಕೊಂಡಿದ್ದಾನೆ. ತ್ರಿಶೂಲ, ಪಟ್ಟಸ ಮೊದಲಾದ ಆಯುಧಗಳನ್ನು ಧರಿಸಿಕೊಂಡು ಭೂತಗಳಿಂದ ಸುತ್ತುವರಿಯಲ್ಪಟ್ಟ ಪರಮೇಶ್ವರನಂತೆ ಒಪ್ಪುತ್ತಿದ್ದಾನೆ. ಪ್ರಳಯ ಕಾಲದ ಮಿಂಚಿನಂತೆ ಹೊಳೆಯುತ್ತಿರುವ ರಥಶಕ್ತಿಗಳಿಂದ ಕೂಡಿ ಮಿಂಚಿನೊಡಗೂಡಿದ ಕಾರ್ಮುಗಿಲಂತೆ ತೋರುತ್ತಿದ್ದಾನೆ. ಕಾಮನ ಬಿಲ್ಲು ಆಕಾಶವನ್ನು ಬೆಳಗಿಸುವಂತೆ ಸುವರ್ಣಮಯವಾದ ಬಿಲ್ಲನ್ನು ಹಿಡಿದು ಸೂರ್ಯನ ಕಾಂತಿಯಂತೆ ಬೆಳಗುತ್ತಿರುವ ರಥವನ್ನೇರಿ ತನ್ನ ತನು ಕಾಂತಿಯಿಂದ ದಿಕ್ಕುಗಳನ್ನು ಬೆಳಗಿಸುತ್ತಾ ಬರುವ ಇವನಾರು? ಈತನು ರಥದ ರೆಕ್ಕೆಯ ಅಗ್ರಭಾಗದಲ್ಲಿ ರಾಹುಮಂಡಲವನ್ನು ಧರಿಸಿದ್ದಾನೆ. ಸೂರ್ಯ ಕಿರಣಗಳಂತೆ ಹೊಳೆಯುತ್ತಿರುವ ಬಾಣಗಳಿಂದ ದಶ ದಿಕ್ಕುಗಳನ್ನು ಬೆಳಗಿಸುತ್ತಿದ್ದಾನೆ. ಪ್ರಳಯ ಕಾಲದ ಗುಡುಗಿನ ಧ್ವನಿಯಂತೆ ಗಂಭೀರ ಧ್ವನಿಯುಳ್ಳ ಹೆದೆಯಿಂದ ಒಪ್ಪುತ್ತಿರುವ ಈತನ ಬಿಲ್ಲು ಇಂದ್ರ ಚಾಪದಂತೆ ರಮಣೀಯವಾಗಿದೆ. ಈತನ ರಥವು ಮೇಘದ ಗುಡುಗಿನಂತೆ ಗಂಭೀರ ಧ್ವನಿಯುಳ್ಳದ್ದಾಗಿ ನಾಲ್ವರು ಸಾರಥಿಗಳುಳ್ಳದ್ದಾಗಿದೆ. ಆ ರಥದಲ್ಲಿ ಮೂವತ್ತೆಂಟು ಬತ್ತಳಿಕೆಗಳು ವಿರಾಜಿಸುತ್ತಿವೆ. ನಾಲ್ಕು ಹಸ್ತ ಪ್ರಮಾಣದ ಹಿಡಿಗಳುಳ್ಳ ಎರಡು ಖಡ್ಗಗಳು ಹತ್ತು ಹಸ್ತ ಪ್ರಮಾಣದಷ್ಟು ಉದ್ದವಾಗಿ ಪಾರ್ಶ್ವ ಉದ್ದವಾಗಿಯೂ ಪಾರ್ಶ್ವ ಉಭಯ ಪಾರ್ಶ್ವಗಳಲ್ಲಿಯೂ ದೇದೀಪ್ಯಮಾನವಾಗಿಯೂ ಇವೆ. ಎಲೈ ವಿಭೀಷಣ, ಈ ಪ್ರಕಾರ ರಥವನ್ನೇರಿಕೊಂಡು ಬರುವ ಈತನು ಯಾರು ಎಂದು ಕೇಳಿದನು.
ವಿಭೀಷಣನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ರಾವಣನು ಕುಬೇರನ ತಮ್ಮ, ರಾವಣನಿಗೆ ಧಾನ್ಯಮಾಲಿನಿಯಲ್ಲಿ ಜನಿಸಿದ ಕುಮಾರನೇ ಈತ. ಈತನ ಹೆಸರು ಅತಿಕಾಯ. ಇವನು ರಣರಂಗದಲ್ಲಿ ರಾವಣನಿಗೆ ಸಮಾನವಾದ ಪರಾಕ್ರಮವುಳ್ಳವನು. ಯಾವಾಗಲೂ ಗುರು ಹಿರಿಯರ ಸೇವೆಯನ್ನು ಮಾಡಿಕೊಂಡಿರುವನು. ವೇದಶಾಸ್ತ್ರ ಸಂಪನ್ನನು. ಕುದುರೆಯನ್ನೇರುವುದರಲ್ಲಿಯೂ ಆನೆಯನ್ನೇರುವುದರಲ್ಲಿಯೂ ರಥದ ಮೇಲೇರುವುದರಲ್ಲಿಯೂ ಮಹಾಚತುರ. ಸಾಮದಾನ ಭೇದ ದಂಡಗಳೆಂಬ ಚತುರ ಚತುರೋಪಾದಿಗಳಲ್ಲಿ ಈತನು ಕುಶಲ. ಮಂತ್ರಾಲೋಚನೆಯಲ್ಲಿ ಬುದ್ಧಿವಂತ. ಅತಿಕಾಯನು ಪೂರ್ವದಲ್ಲಿ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿ ಅನೇಕ ಮಂತ್ರಾಸ್ತ್ರಗಳನ್ನು ಪಡೆದನು. ಸುರಾಸುರರಿಂದ ತನಗೆ ಮರಣವಿಲ್ಲದಂತೆ ಬ್ರಹ್ಮದೇವನಿಂದ ವರವನ್ನು, ಈ ದಿವ್ಯ ರಥ, ದಿವ್ಯ ಕವಚಗಳನ್ನು ಪಡೆದನು. ಆಮೇಲೆ ದೇವೇಂದ್ರಾದಿ ದೇವತೆಗಳನ್ನು ಅನೇಕ ಬಾರಿ ಸಮರದಲ್ಲಿ ಸೋಲಿಸಿ ರಾಕ್ಷಸರನ್ನು ರಕ್ಷಿಸಿದನು. ಸಮರದಲ್ಲಿ ತನ್ನ ಬಾಣಗಳಿಂದ ದೇವೇಂದ್ರನ ವಜ್ರಾಯುಧವನ್ನು ತಡೆದು ವರುಣನ ಪಾಶವನ್ನು ವ್ಯರ್ಥಗೊಳಿಸಿದನು. ಅತಿಕಾಯನು ರಥಿಕರಲ್ಲಿ ರಾಕ್ಷಸರಲ್ಲಿ ರಥಿಕರಾದ ರಾಕ್ಷಸರಲ್ಲಿ ಅತ್ಯಂತ ಬಲವಂತ. ಶ್ರೀರಾಮ, ಅತಿಕಾಯನನ್ನು ಸಂಹರಿಸುವುದಕ್ಕೆ ಮಹಾಪ್ರಯತ್ನವನ್ನು ಮಾಡಬೇಕು. ಈತನು ಕಪಿಸೇನೆಯನ್ನು ಹೊಕ್ಕು ತನ್ನ ಬಾಣಗಳಿಂದ ಅವರನ್ನು ನಾಶಪಡಿಸುವನು ಎಂದು ಅತಿಕಾಯನ ವೃತ್ತಾಂತವನ್ನು ಹೇಳಿದನು. ಅಷ್ಟರೊಳಗೆ ಅತಿಕಾಯನು ಕಪಿಸೇನೆಗೆದುರಾಗಿ ತನ್ನ ರಥವನ್ನು ನಡೆಸಿ ತನ್ನ ಕೈಯಲ್ಲಿದ್ದ ಬಿಲ್ಲನ್ನು ತಿರುಗಿಸುತ್ತಾ ಬರಲು ಕಪಿಸೇನೆಯಲ್ಲಿದ್ದ ವೀರರು ಅವನನ್ನು ಎದುರಿಸಿದರು. ಕುಮುದ, ದ್ವಿವಿಧ, ನೀಲ, ಶರಭ, ಮೈಂದರೈವರು ಕೋಡುಗಲ್ಲು, ಹೆಮ್ಮರ ಮೊದಲಾದವನ್ನು ಅತಿಕಾಯನ ಮೇಲೆ ಎಸೆಯಲು ಆತನು ಚಿನ್ನದ ಮುಲಾಮುಳ್ಳ ಅಂಬುಗಳನ್ನು ತನ್ನ ಬಿಲ್ಲಿಗೆ ಹೂಡಿ ಅವುಗಳೆಲ್ಲವನ್ನು ಕತ್ತರಿಸಿ ಅವರ ಮೇಲೆ ಅನೇಕ ಬಾಣಗಳನ್ನು ಪ್ರಯೋಗಿಸಿದನು. ಕುಮುದನೆ ಮೊದಲಾದ ಕಪಿನಾಯಕರು ಆ ಬಾಣಗಳಿಂದ ಗಾಯಪಡೆದು ಪುನಃ ಅತಿಕಾಯನಿಗೆದುರಾಗಿ ನಿಲ್ಲಲು ಅಂಜುತ್ತಿದ್ದರು. ಆಮೇಲೆ ಅತಿಕಾಯನು ಅತ್ಯಂತ ಕೋಪಗೊಂಡು ಯೌವನಾವಸ್ಥೆಯುಳ್ಳ ಸಿಂಹರಾಜನು ಮೃಗ ಸಮೂಹವನ್ನು ಅಟ್ಟಿ ಹೊಡೆಯುವಂತೆ ಸಮಸ್ತ ಕಪಿಸೇನೆಯನ್ನು ಅಟ್ಟಿಸಿ ಹೊಡೆಯುತ್ತಾ ಶ್ರೀರಾಮನ ಸಮೀಪಕ್ಕೆ ರಥವನ್ನು ನೂಕಿದನು. ಅವನು ಶ್ರೀರಾಮನನ್ನು ಕುರಿತು ಗರ್ವದಿಂದ, ಎಲೈ ರಾಮ, ನೀನು ಬಿಲ್ಲು ಬಾಣಗಳನ್ನು ಹಿಡಿದು ರಥದ ಮೇಲಿದ್ದುಕೊಂಡು ಸಾಮಾನ್ಯ ಮನುಷ್ಯನಾದ ನಾನು ಬಿಲ್ಲು ಬಾಣಗಳನ್ನು ಹಿಡಿದು ರಥದ ಮೇಲಿದ್ದುಕೊಂಡು ಸಾಮಾನ್ಯ ಮನುಷ್ಯನಾದ ನಿನ್ನೊಡನೆ ಯುದ್ಧ ಮಾಡಬಾರದು. ನನ್ನೊಡನೆ ಯುದ್ಧವನ್ನು ಮಾಡುವುದಕ್ಕೆ ಸಮರ್ಥನು ನನ್ನೆದುರಾಗಿ ಯುದ್ಧಕ್ಕೆ ಬರಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಅತ್ಯಂತ ಕೋಪಾಯುಕ್ತನಾಗಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಎದುರಾಗಿ ಧನುಸ್ಸಿನ ಹೆಡೆಯನ್ನು ಮಿಡಿದನು. ಆ ಧ್ವನಿಯಿಂದ ಸಮಸ್ತ ವನ ಪರ್ವತ ಸಮೇತವಾದ ಭೂಮಿಯು ಕಂಪಿಸಿತು. ಅತಿಕಾಯನು ಆ ಧ್ವನಿಯನ್ನು ಕೇಳಿ ವಿಸ್ಮಿತನಾಗಿ ಕೂರಲುಗುಳ್ಳ ಒಂದು ಬಾಣವನ್ನು ತನ್ನ ಬಿಲ್ಲಿಗೆ ಹೂಡಿ ಆತನನ್ನು ಕುರಿತು, ಎಲೈ ಲಕ್ಷ್ಮಣ, ನೀನು ಬಾಲಕ, ಯುದ್ಧ ಕೌಶಲವನ್ನು ಅರಿತವನಲ್ಲ.
ಪ್ರಳಯ ಕಾಲದ ಯಮನಿಗೆ ಸಮಾನನಾದ ನನ್ನೊಡನೆ ಸೆಣಸುವುದು ಯುಕ್ತವಲ್ಲ. ಬೇಡ, ಹೋಗು. ನನ್ನ ಭುಜಬಲದಿಂದ ಬಿಲ್ಲಿಗೆ ಸೇರಿಸಿ ಹೊಡೆಯುವ ಬಾಣಗಳ ವೇಗವನ್ನು ಹಿಮವತ್ ಪರ್ವತವು ಸಹಿಸಲಾರದು. ಕಾಲಾಗ್ನಿಯನ್ನು ಕೆಣಕಬೇಡ. ನನ್ನ ಬಾಣಗಳಿಂದ ನಿನ್ನ ಪ್ರಾಣಗಳನ್ನು ನೀಗಿಕೊಳ್ಳಬೇಡ. ಹಾಗಲ್ಲದೆ ಸಮರದಲ್ಲಿ ಎದುರಾಗಿ ನಿಂತು ಯುದ್ಧವನ್ನು ಮಾಡಿದಲ್ಲಿ ನೀನು ಬದುಕುವುದಿಲ್ಲ. ಸಮಸ್ತ ಶತ್ರುಗಳ ಗರ್ವವನ್ನು ತೊಲಗಿಸಿದ ಪರಮೇಶ್ವರನ ಆಯುಧಗಳಿಗೆ ಸಮಾನವಾದ ನನ್ನ ಬಾಣಗಳನ್ನು ನೋಡು. ಕೋಪಿಸಿಕೊಂಡಿರುವ ಸಿಂಹರಾಜನು ಮದ್ದಾನೆಯ ರಕ್ತವನ್ನು ಹೀರುವಂತೆ ನನ್ನ ಒಂದು ಬಾಣವೇ ನಿನ್ನ ರಕ್ತಪಾನವನ್ನು ಮಾಡುವುದು ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಅತ್ಯಂತ ರೋಷಾಯುಕ್ತನಾಗಿ ಅತಿಕಾಯನನ್ನು ಕುರಿತು ಗಂಭೀರವಾದ ಮಾತುಗಳಿಂದ, ಎಲೈ ಅತಿಕಾಯ, ಈ ವಚನಗಳಿಂದಲೇ ನೀನು ದೊಡ್ಡವನಾಗಲಾರೆ. ಸತ್ಪುರುಷರು ನಿನ್ನಂತೆ ಮಾತನಾಡರು. ನಾನು ಬಿಲ್ಲು ಹಿಡಿದು ನಿಂತಿದ್ದೇನೆ. ಯುದ್ಧವನ್ನು ಮಾಡಿ ನಿನ್ನ ಪರಾಕ್ರಮವನ್ನು ತೋರಿಸು. ಸುಮ್ಮನೆ ಬೊಗಳಬೇಡ. ಲೋಕದಲ್ಲಿ ಪರಾಕ್ರಮವುಳ್ಳವನೇ ಶೂರ. ನೀನು ರಥವನ್ನೇರಿಕೊಂಡಿದ್ದೀಯೆ. ನಿನ್ನ ಸಮೀಪದಲ್ಲಿ ಸಮಸ್ತ ಆಯುಧಗಳು ಸಿದ್ಧವಾಗಿವೆ. ಅಲ್ಲದೆ ನೀನು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡಿದ್ದೀಯೆ. ಈಗ ಪರಾಕ್ರಮವನ್ನು ತೋರಿಸು. ತಾಳೆಯ ಹಣ್ಣನ್ನು ಕೆಡಹುವಂತೆ ನನ್ನ ಬಾಣಗಳಿಂದ ನಿನ್ನ ಶಿರಸ್ಸನ್ನು ಕೆಡಹುತ್ತೇನೆ. ಚಿನ್ನದ ಹಿಳುಕುಗಳುಳ್ಳ ನನ್ನ ಬಾಣಗಳು ನಿನ್ನ ರಕ್ತವನ್ನು ಪಾನ ಮಾಡುವವು. ನಾನು ಬಾಲಕನಾದರೂ ವೃದ್ಧನಾದರೂ ಸಮರದಲ್ಲಿ ನಿನಗೆ ಮೃತ್ಯುವೆಂದು ತಿಳಿದುಕೋ. ಪೂರ್ವದಲ್ಲಿ ಬಾಲಕನಂತೆ ವಾಮನಾವತಾರನಾಗಿದ್ದ ವಿಷ್ಣುವು ಮೂರು ಲೋಕಗಳನ್ನು ತನ್ನ ಮೂರು ಹೆಜ್ಜೆಗಳಿಂದ ಅಳೆದದ್ದನ್ನು ಅರಿಯಯ್ಯ ಎಂದನು. ಅರ್ಥಗರ್ಭಿತವಾದ ಆ ಮಾತುಗಳನ್ನು ಕೇಳಿ ಅತಿಕಾಯನು ಅತ್ಯಂತ ಕೋಪಗೊಂಡು ತನ್ನ ಬಿಲ್ಲಿನಲ್ಲಿ ಒಂದು ಬಾಣವನ್ನು ಹೂಡಿ ಅಂತರಿಕ್ಷ ಮಾರ್ಗದಲ್ಲಿ ದೇವದಾನವಾದಿಗಳು ನೋಡುತ್ತಿರಲು ಲಕ್ಷ್ಮಣನಿಗೆ ಗುರಿಯಿಟ್ಟೆಸೆದನು. ಸರ್ಪದಂತೆ ಮೆರೆಯುತ್ತಾ ತನ್ನ ಮೇಲೆ ಬರುತ್ತಿದ್ದ ಆ ಬಾಣವನ್ನು ಲಕ್ಷ್ಮಣನು ಅರ್ಧ ಮಾರ್ಗದಲ್ಲೇ ಕತ್ತರಿಸಿದನು. ಅತಿಕಾಯನು ಗರುಡನ ಕೊಕ್ಕಿನಿಂದ ಕತ್ತರಿಸಲ್ಪಟ್ಟ ಸರ್ಪದಂತೆ ಲಕ್ಷ್ಮಣನ ಕವಲಂಬಿನಿಂದ ಕತ್ತರಿಸಿ ಬಿದ್ದ ತನ್ನ ಬಾಣವನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ಮತ್ತೊಂದು ಬಾಣವನ್ನು ತೆಗೆದು ಆತನ ಮೇಲೆ ಪ್ರಯೋಗಿಸಲು ಲಕ್ಷ್ಮಣನು ಆ ಬಾಣವನ್ನು ತನ್ನ ಬಾಣಗಳಿಂದ ಕತ್ತರಿಸಿ ಅಗ್ನಿ ಜ್ವಾಲೆಯಂತೆ ಪ್ರಜ್ವಲಿಸುತ್ತಿದ್ದ ಮತ್ತೊಂದು ಬಾಣವನ್ನು ತೆಗೆದು ಅತಿಕಾಯನ ಬಿಲ್ಲಿಗೆ ಗುರಿಯಿಟ್ಟು ಪ್ರಯೋಗಿಸಿದನು. ಆ ಬಾಣದಿಂದ ಅತಿಕಾಯನು ಹಿಡಿದಿದ್ದ ಬಿಲ್ಲು ಕತ್ತರಿಸಿ ಬಿತ್ತು. ಆತನು ಮತ್ತೊಂದು ಮತ್ತೊಂದು ಬಿಲ್ಲನ್ನು ಹಿಡಿದು ಅನೇಕ ಬಾಣಗಳನ್ನು ಪ್ರಯೋಗಿಸಲು ಲಕ್ಷ್ಮಣನು ತನ್ನ ಮೇಲೆ ಬರುತ್ತಿದ್ದ ಬಾಣಗಳನ್ನು ತನ್ನ ಬಾಣಗಳಿಂದ ಕತ್ತರಿಸಿದನು. ಆಮೇಲೆ ಅತಿಕಾಯನು ಅತ್ಯಂತ ಕೋಪಾಯುಕ್ತನಾಗಿ ಮತ್ತೊಂದು ಕೂರಲುಗುಳ್ಳ ಬಾಣವನ್ನು ತನ್ನ ಬಿಲ್ಲಿನಲ್ಲಿ ಹೂಡಿ ಲಕ್ಷ್ಮಣನ ಮೇಲೆ ಪ್ರಯೋಗಿಸಲು ಆತನು ಪ್ರಜ್ವಲಿಸುತ್ತಾ ಬರುತ್ತಿದ್ದ ಆ ಬಾಣವನ್ನು ತನ್ನ ಬಾಣದಿಂದ ಕತ್ತರಿಸಿ ಆಗ್ನೇಯಾಸ್ತ್ರವನ್ನು ಅತಿಕಾಯನ ಮೇಲೆ ಎಸೆದನು.
ಅತಿಕಾಯನು ಪ್ರಜ್ವಲಿಸುತ್ತಾ ತನ್ನ ಮೇಲೆ ಬರುತ್ತಿದ್ದ ಆ ಬಾಣವನ್ನು ಕಂಡು ಸೂರ್ಯದೇವತಾಕವಾದ ಒಂದು ಬಾಣವನ್ನು ಅದಕ್ಕೆ ಎದುರಾಗಿ ಪ್ರಯೋಗಿಸಲು ಆ ಬಾಣಗಳು ಮಧ್ಯಮಾರ್ಗದಲ್ಲಿ ಸಂಧಿಸಿ ಸರ್ಪಗಳಂತೆ ಹೊಡೆದಾಡಿ ಅನ್ಯೋನ್ಯ ತೇಜಸ್ಸಿನಿಂದ ದಹಿಸಲ್ಪಟ್ಟು ಭಸ್ಮವಾಗಿ ನೆಲಕ್ಕೆ ಬಿದ್ದವು. ಆಮೇಲೆ ಅತಿಕಾಯನು ಅತ್ಯಂತ ಕೋಪಾಯುಕ್ತನಾಗಿ ಐಶಿಕಾಸ್ತ್ರವನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಲು ಆತನು ಅದನ್ನು ಇನ್ ಐಂದ್ರಾಸ್ತ್ರದಿಂದ ಕತ್ತರಿಸಿದನು. ಅತಿಕಾಯನು ಅತ್ಯಂತ ಕೋಪಾಯುಕ್ತನಾಗಿ ಯಮದೇವತಾಕವಾದ ಒಂದು ಬಾಣವನ್ನು ಲಕ್ಷ್ಮಣನ ಮೇಲೆಸೆಯಲು ಆತನು ಅದನ್ನು ವಾಯವ್ಯಾಸ್ತ್ರದಿಂದ ಕತ್ತರಿಸಿ ಅನೇಕ ಬಾಣಗಳನ್ನು ಮೇಘವು ಮಳೆಗರೆಯುವಂತೆ ಅತಿಕಾಯನ ಮೇಲೆ ಸುರಿಸಿದನು. ಆ ಬಾಣಗಳು ಅತಿಕಾಯನು ತೊಟ್ಟಿದ್ದ ವಜ್ರ ಕವಚಕ್ಕೆ ತಾಕಿ ಅಲಗು ಮುರಿದು ಕೆಳ ನೆಲಕ್ಕೆ ಬೀಳುತ್ತಿದ್ದವು. ಆಮೇಲೆ ಲಕ್ಷ್ಮಣನು ಅತಿಕಾಯನ ಮೇಲಿಟ್ಟ ಬಾಣಗಳೆಲ್ಲವೂ ವ್ಯರ್ಥವಾದವೆಂದು ಕೋಪದಿಂದ ಒಂದು ಸಾವಿರ ಬಾಣಗಳನ್ನು ಅತಿಕಾಯನ ಮೇಲೆ ಪ್ರಯೋಗಿಸಲು ಅತಿಕಾಯನು ತೊಟ್ಟಿದ್ದ ವಜ್ರ ಕವಚಕ್ಕೆ ತಾಕಿ ಅವೆಲ್ಲವೂ ವ್ಯರ್ಥವಾದವು. ಲಕ್ಷ್ಮಣನು ಚಿಂತೆ ಪಡುತ್ತಿರುವ ಸಮಯದಲ್ಲಿ ವಾಯುದೇವನು ಆತನನ್ನು ಕುರಿತು, ಎಲೈ ಲಕ್ಷ್ಮಣ, ಪೂರ್ವದಲ್ಲಿ ಅತಿಕಾಯನಿಗೆ ಬ್ರಹ್ಮದೇವನು ವರವನ್ನು ಕೊಟ್ಟಾಗ ಯಾವ ಬಾಣಗಳಿಂದಲೂ ಅಭೇದ್ಯವಾದ ಕವಚವನ್ನು ಕೊಟ್ಟನು. ಆದ ಕಾರಣ ಅತಿಕಾಯನನ್ನು ಕೊಲ್ಲಬೇಕಾದರೆ ಬ್ರಹ್ಮಾಸ್ತ್ರದಿಂದ ಕೊಲ್ಲಬೇಕಲ್ಲದೆ ಮತ್ತೊಂದು ಆಯುಧದಿಂದ ಕೊಲ್ಲಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಬ್ರಹ್ಮಾಸ್ತ್ರವನ್ನು ತನ್ನ ಬಿಲ್ಲಿಗೆ ಹೂಡಿ ಅಭಿಮಂತ್ರಿಸಿ ಯಮದೂತನಿಗೆ ಸಮನಾದ ಆ ಬ್ರಹ್ಮಾಸ್ತ್ರವನ್ನು ಅತಿಕಾಯನ ಮೇಲೆ ಪ್ರಯೋಗಿಸಿದನು. ಆಗ ಚಂದ್ರ ಸೂರ್ಯಾದಿ ಗ್ರಹಗಳು, ಅಶ್ವಿನ್ಯಾದಿ ನಕ್ಷತ್ರಗಳು, ಭೂಮಂಡಲವೇ ಮೊದಲಾದವೆಲ್ಲವೂ ನಡುಗಿದವು. ಅತಿಕಾಯನು ಬ್ರಹ್ಮಾಸ್ತ್ರವನ್ನು ಕಂಡು ಅನೇಕ ಬಾಣಗಳನ್ನು ಬಿಲ್ಲಿನಲ್ಲಿ ಹೂಡಿ ಅದರ ಮೇಲೆ ಪ್ರಯೋಗಿಸಲು ಆ ಬ್ರಹ್ಮಾಸ್ತ್ರವು ಆತನ ಬಾಣಗಳನ್ನು ಲೆಕ್ಕಿಸದೆ ಗರುಡನಂತೆ ಅತಿವೇಗದಿಂದ ಅತಿಕಾಯನ ಸಮೀಪಕ್ಕೆ ಬರುತ್ತಿತ್ತು. ಆಗ ಅತಿಕಾಯನು ಗದೆ, ಪರಶು, ಕೊಡಲಿ, ತ್ರಿಶೂಲ ಮೊದಲಾದ ಆಯುಧಗಳಿಂದ ತಡೆದರೂ ನಿಲ್ಲದೆ ಆ ಬ್ರಹ್ಮಾಸ್ತ್ರವು ಅತಿಕಾಯನ ಆಯುಧಗಳನ್ನು ತಳ್ಳಿಕೊಂಡು ಬಂದು ಕಿರೀಟದಿಂದ ರಮಣೀಯವಾಗಿ ಒಪ್ಪುತ್ತಿದ್ದ ಅತಿಕಾಯನ ಶಿರಸ್ಸನ್ನು ಕತ್ತರಿಸಿ ಕೆಡಹಿತು. ಆಮೇಲೆ ಅತಿಕಾಯನೊಡನೆ ಬಂದಿದ್ದ ರಾಕ್ಷಸರು ತಮ್ಮ ಒಡೆಯನಾದ ಅತಿಕಾಯನ ಶಿರಸ್ಸು ರಣಭೂಮಿಯಲ್ಲಿ ಬಿದ್ದದ್ದನ್ನು ಕಂಡು ಧೈರ್ಯಗುಂದಿ ದೈನ್ಯ ಸ್ವರದಿಂದ ಕೂಗುತ್ತಾ ಲಂಕಾಪಟ್ಟಣಕ್ಕೆ ಓಡಿಹೋದರು. ಲಕ್ಷ್ಮಣನು ಸಮರದಲ್ಲಿ ಅತಿಕಾಯನನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದನೆಂಬ ಸಂತೋಷದಿಂದ ಕಪಿನಾಯಕರು ತಾವರೆಯ ಹೂಗಳಂತೆ ತಮ್ಮ ಮುಖಗಳನ್ನು ಹಿಗ್ಗಿಸಿಕೊಂಡು ನಲಿದಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.